ಕಾಂಗ್ರೆಸ್ ಸಮೀಕ್ಷಾ ವರದಿಯಲ್ಲಿ ಜೆ ಡಿ ಎಸ್ ಹಾಸನದಲ್ಲಿ ಮಾತ್ರ ಗೆಲ್ಲುತ್ತೆ, Congress J D S ಹಾಸನದಲ್ಲಿ ಮಾತ್ರ ಗೆಲ್ಲೋದು, ಕಾಂಗ್ರೆಸ್ ಹದಿನೈದು ಸ್ಥಾನ ಗೆಲ್ಲುತ್ತೆ ಅನ್ನೋ ಸಮೀಕ್ಷಾ ವರದಿ ಕೆ ಪಿ ಸಿ ಸಿ ತರಿಸ್ಕೊಂಡಿದೆ ಅನ್ನೋ ಮಾತಿದೆ.
J S
ಏನು ಸರ್?
ಇಲ್ಲ, ವರದಿ ಏನಿಲ್ಲ. ನಾವು ಈಗಿರ್ತಕ್ಕಂಥ ನಮ್ಮ ವರದಿ ಪ್ರಕಾರ ಅಲಯನ್ಸ್ನಲ್ಲಿ ಹೋಗೋದ್ರಿಂದ will win more than twenty parliamentary seats, more than twenty.
Sumalatha ಅವರಿಗೆ ಮಂಡ್ಯದಿಂದನೇ ಸ್ಪರ್ಧಿಸಬೇಕು ಅನ್ನೋಂಥ ಮಾತನ್ನು ಪದೇ ಪದೇ ಅವರೇ ಹೇಳ್ತಾ ಇದ್ದಾರೆ.
ಇಲ್ಲ, ಸುಮಲತಾ ಅವರಿಗೆ ಅದು J D S sitting M P ಇರೋದ್ರಿಂದ ಅದು ನಾವು ನಮಗೆ ಬರಲ್ಲ, ಅದು ನಮಗೆ ಕಾಂಗ್ರೆಸ್ ಬರಲ್ಲ. ಅಲಯನ್ಸ್ನಲ್ಲಿ it will go to J D S.
ಅಲ್ಲ, ಅವರು ಪಕ್ಷೇತರ ನಿಲ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
See, ಪಕ್ಷೇತರ ನಿಲ್ಲೋದು ಬಿಡೋದು ಅವ್ರಿಗೆ ಸೇರುತ್ತಲ್ವ, ಅದು ಅವ್ರಿಗೆ ಬಿಟ್ಟು ವಿಚಾರ. ಈಗ ನಾವು ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ಗೆ ಅದು ಪಾರ್ಲಿಮೆಂಟ್ ಸೀಟ್ ಬರಲ್ಲ ಅಂದಮೇಲೆ ನಾವು ಸುಮಲತಾ ಅವರು ಕೂಡ ಪ್ರಶ್ನೆ ಉದ್ಭವ ಆಗೋದೇ ಇಲ್ವಲ್ಲ.
ಈ ಸ್ಥಾನ ಹಂಚಿಕೆಯಲ್ಲಿ ಬಂತು ಸರ್, ಸ್ಥಾನ ಹಂಚಿಕೆಗಳ ಸೀಟ್ ಹಂಚಿಕೆ ಬಗ್ಗೆ ಏನಾದರೂ
ಆ ಇಲ್ಲ, ಇನ್ನೂ ಚರ್ಚೆ ನಡೀತಾ ಇದೆ. Discussions are in progress. ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಇತ್ಯರ್ಥ ಆಗುತ್ತೆ.
ಉಮೇಶ್ ಜಾಧವ್ ಅವರು ರಾಜೀನಾಮೆ ನೀಡಿದ್ದಾರೆ. ಇನ್ನೂ ರಾಜೀನಾಮೆ
ಉಮೇಶ್ ಜಾಧವ್ ಕಾಂಗ್ರೆಸ್ ಟಿಕೆಟ್ ಮೇಲಲ್ಲೂ ಗೆದ್ದಿರೋದು. ಈಗ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಬಿ ಜೆ ಪಿಗೆ ಯಾಕೆ ಹೋಗ್ತಾ ಇದ್ದಾರೆ ಈಗ? ಹಾಂ, ಐದು ವರ್ಷ ಇಲ್ಲಿ ಎಮ್ ಎಲ್ ಎ ಆಗಿದ್ದರು, ಎರಡನೇ ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಜೆ ಡಿ ಎಸ್ ಕಾಂಗ್ರೆಸ್ಸಿಂದ. ಈಗ ಅವರ ಬಿ ಜೆ ಪಿಯವರ ಕುತಂತ್ರಕ್ಕೆ ಬಲಿಯಾಗಿದ್ದಾರೆ. ಇವರು ಆಸೆ ಆಮಿಷಗಳು ತೋರಿಸಿ ಇವ್ರನ್ನ ಒಪ್ಪಿಸ್ಕೊಂಡು ಎಳ್ಕೊಂಡಿದ್ದಾರೆ. ಆಪರೇಷನ್ ಕಮಲ ಅಂತ ಹೇಳ್ತಾರಲ್ಲ ಬಿ ಜೆ ಪಿಯವರು, ಅದಕ್ಕೆ ಬಲಿಯಾಗಿದ್ದಾರೆ. ಉಮೇಶ್ ಜಾಧವ್, ರಮೇಶ್ ಜಾರಕಿಹೊಳಿ, ನಾಗೇಂದ್ರ ಅಂಡ್ ರಮ್ ಉಮ್ ಎಂತರು ರಮೇಶ್ ಕುಮಟ ಕುಮಟಳ್ಳಿ, ಮಹೇಶ್ ಕುಮಟಳ್ಳಿ, ಇವ್ರು ನಾಲ್ಕು ಜನದ ಮೇಲೆ ಪೆಟಿಷನ್ ಹಾಕಿದ್ದೀನಿ, ಇವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅಂತ.
ಕುಮಟಳ್ಳಿ ಮಹೇಶ್.
ಆಂಟಿ ಡಿಫೆಕ್ಷನ್ ಲಾ ಅಟ್ರಾಕ್ಟ್ ಆಗುತ್ತೆ, ಇವ್ರು ನಾಲ್ಕು ಜನರು ಡಿಸ್ಕ್ವಾಲಿಫೈ ಮಾಡಿ ಅಂತ ಸ್ಪೀಕರ್ ಮುಂದೆ ಪೆಟಿಷನ್ ಹಾಕಿದ್ದೀನಿ. ಆ ಪೆಟಿಷನ್ ಪೆಂಡಿಂಗ್ ಇದೆ, ಇನ್ನು ಇತ್ಯರ್ಥ ಆಗಿಲ್ಲ. ಇದ್ರ ಜೊತೆಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಪೆಟಿಷನ್ ಇದೆ. ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಒಂದು ಪೆಟಿಷನ್ ಹಾಕಿತ್ತು, ಅದು ಪೆಂಡಿಂಗ್ ಇದೆ. ಇನ್ the mean while ಇವೇನು ಇತ್ಯರ್ಥ ಆಗದೇನೆ ಅವ್ರ ರಾಜೀನಾಮೆ ಅಕ್ಸೆಪ್ಟ್ ಆಗಕ್ಕೆ ಸಾಧ್ಯ ಇಲ್ಲ ಕಾನೂನು ಪ್ರಕಾರ.
ಅಂದ್ರೆ ಯಾರೇ ಶಾಸಕರು ರಾಜೀನಾಮೆ ಕೊಟ್ಟರು ಅಕ್ಸೆಪ್ಟ್ ಆಗಲ್ಲ ಹಾಗಾದ್ರೆ?
ನೋ, ಅವ್ರ ಮೇಲೆ ಈಗ ನಾಲ್ಕು ಜನದ ಮೇಲೆ ಸಿ ಅಕ್ಸೆಪ್ಟ್ ಮಾಡೋದು ಬಿಡೋದು ultimately it is left to the speaker. Speaker is the ultimate authority, ಅದು ಬೇರೆ. ಬಟ್ ನಾವು ಒಂದು ಪಕ್ಷದಿಂದ ಗೆದ್ದಿದ್ದಾರೆ, ಇವರು ಆಂಟಿ ಪಾರ್ಟಿ ಆಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದರಿಂದ anti anti defection law attract ಆಗುತ್ತೆ, ಅವ್ರಿಗೆ ಡಿಸ್ಕ್ವಾಲಿಫೈ ಮಾಡಿ ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಆ ಪೆಟಿಷನ್ ಪೆಂಡಿಂಗ್ ಇದೆ, ಆ ಪೆಟಿಷನ್ ಮೇಲೆ ಇನ್ನೂ ತೀರ್ಮಾನ ಆಗಬೇಕಲ್ಲ. ನಾಲ್ಕು ಜನ ಮೇಲೆ ಮಾತ್ರ, ಎಲ್ಲ ಎಮ್ ಎಲ್ ಎಗಳು ಬರಲ್ಲ, only four M L S. ಹ್ಞೂ ಇನ್ಯಾವುದು ಇದೆಯಾ?
ಅಷ್ಟೇ ಸರ್, ಅವ್ರು ಏನು ರಿಸೈನ್ ಮಾಡಿದ್ರು ಅದಕ್ಕೆ ಇತ್ಯರ್ಥ ಆಗೋವರೆಗೆ ಅವ್ರು ಇದಾಗಲ್ಲ.
ಆ ನನ್ನ ಪ್ರಕಾರ ಅಟ್ ಅಲ್ಟಿಮೇಟ್ಲಿ ಸ್ಪೀಕರ್ ತೀರ್ಮಾನ ಮಾಡೋರು. ನನ್ನ ಪ್ರಕಾರ ಅದು ಇತ್ಯರ್ಥ ಆಗದೇನೆ ಇವ್ರ ನಾಮಿನೇಷನ್ ಅಕ್ಸೆಪ್ಟ್ ಆಗಕ್ಕೆ ಬರೋಲ್ಲ. ಅಲ್ಲ, I mean resignation resignation accept ಆಗ ಸ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. As far as my knowledge is concern about law, accept ಆಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಇದೇ ಕೂಡ ಕಾಂಗ್ರೆಸ್ನಲ್ಲಿ ಕೂಡ ಜೆ ಡಿ ಎಸ್ನ ಎಂಟು ಜನ ಏಳು ಜನ ಶಾಸಕರನ್ನು ಇದೇ ರೀತಿ ಪಕ್ಷಾಂತರ ಮಾಡಿನೇ ಕರ್ಕೊಂಡ್ಬಂದ್ರು.
ಆ
ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ್ರು.
ಯಾರು ಯಾರು ನಾವು ಕರ್ಕೊಳ್ಳಿಲ್ಲ, ನಾವು ಯಾರಿಗೂ ಆಪರೇಷನ್ ಮಾಡೋಕೆ ಹೋಗಿಲ್ಲ.
ಅವಾಗ ಯಾವುದನ್ನು ಕಾಂಗ್ರೆಸ್
ಅವರು ಓಟ್ ಹಾಕಿದ್ರು ಅಂತ ಅವ್ರನ್ನ ತೆಗೆದಾಕಿದ್ರು ಜೆ ಡಿ ಎಸ್ನವ್ರು. ಆಮೇಲೆ ನಮ್ಮ ಹತ್ರ ಬಂದರು ಅವರು. ನಾವ್ಯಾರು ಆಪರೇಷನ್ ಕಾ ಹಸ್ತ ಆಗಲಿ ಇನ್ಯಾವುದು ಏನು ಮಾಡೋಕೆ ಹೋಗಿಲ್ಲ ನಾವು. ಅವರು ನಮ್ಮ ನಮ್ಮ ಕ್ಯಾಂಡಿಡೇಟ್ಗೆ ಓಟ್ ಹಾಕಿದ್ರು, ಅದ್ರ ಮೇಲೆ ಅವ್ರನ್ನ ತೆಗೆದಾಕಿದ್ರು. ಗೊತ್ತು ಓಟ್ ಹಾಕಿದ್ರು ಇಲ್ಲೋ ಗೊತ್ತು, ಸೀಕ್ರೆಟ್ ಬ್ಯಾಲೆಟು ಇಲ್ಲೋ ಗೊತ್ತಿಲ್ಲ, ಹಾಕಿದ್ರು ಅಂತ ತೆಗೆದಾಕಿದ್ರು. ಸ್ಪೀಕರ್ ಹತ್ರ ಇತ್ತು, ಸ್ಪೀಕರ್ ತೀರ್ಮಾನ ಮಾಡಿ ಸ್ಪೀಕರ್ ಮಾಡಕ್ಕೆ ಬರಲ್ಲ, ಆಂಟಿ ಡಿಫೆಕ್ಷನ್ ಆಗಲ್ಲ ಅಂತ ತೀರ್ಮಾನ ಮಾಡಿದ್ರು. ಸೊ ಆಮೇಲೆ ಜಾಯಿನ್ ಈ ಜಾಯಿಂಡ್ ಅವರ್ ಪಾರ್ಟಿ ಅಷ್ಟೇ. ಲೈಕ್ that ಆಗಿರೋದು. ಇದಕ್ಕೂ ಅದಕ್ಕೂ ಭಾಳ ವ್ಯತ್ಯಾಸ. ಇಲ್ಲಿ ಇಪ್ಪತ್ತೈದು ಮೂವತ್ತು ಕೋಟಿ ವ್ಯಾಪಾರ ಮಾಡಿರೋದು, ನಾವು ವ್ಯಾಪಾರ ಗೀಪಾರ ಇಲ್ಲ. ಇಪ್ಪತ್ತೈದು ಮೂವತ್ತು ಕೋಟಿ ವ್ಯಾಪಾರ, horse trading. ಹಾಂ, it looks like that. ನಾನು ಆಗಿದ್ದಾರೆ ಇಲ್ವೋ, ನಾ ಏನು ಸಾಕ್ಷಿನ ಅಂತ ಜನ ಹೇಳ್ತಾ ಇದ್ದಾರೆ, ಮಾರಾಟ ಆಗ್ಬಿಟ್ಟಿದ್ದಾರೆ ಅಂತ.